ನನ್ಗೊಂದು ಮಾಡಪ್ಪ ಈಗ ದಯವಿಟ್ಟು. ಏ ಫೋನ್ ಎತ್ತಲೇ, ದನ ಕಾಯೋನೆ ನೋಡು ಅಂತ ಹೇಳಿದ್ರೆ ಫೋನ್ ಮಾಡ್ತಾ ಅಲ್ಲಿ ಇತ್ಕೊ ನೋಡು, ಇನ್ನು ಮೇಕ್ ಹೋಗಿ ದಿಬ್ಬದ ಮೇಲೆ ಇದೆಯಾ? ಜೈ ಶ್ರೀರಾಮ್.
ಸ್ವಾಮಿಯವರು ಸಜ್ಜನ ಪೊಲೀಸ್ ಆಫೀಸರ್ ನಮ್ಮ ಮಂಡ್ಯದ ವೆಂಕಟೇಗೌಡರು ಬಹಳ ವರ್ಷಗಳಿಂದ ನಮ್ಮ ಕಾರ್ಯಕ್ಕೆ ತುಂಬಾ ಬೆನ್ನೆಲುಬಾಗಿದ್ದಾರೆ.
ಸರ್, ಆ ಕಡೆ.
ಸರ್, ಈಗ ಪ್ರಾಹಿಬಿಟರಿ ಆರ್ಡರ್ ಇದೆ ಸರ್. ಈಗ ನಾಗಮಂಗಲ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ ಸರ್, ಹಂಗಾಗಿ
ಸರ್,
ನಾವು ನಾಗಮಂಗಲಕ್ಕೆ ಹೋಗೋದೇ ಇಲ್ಲ.
ಇಲ್ಲ ಇಲ್ಲ, ಮಂಡ್ಯ ಜಿಲ್ಲೆ ಪ್ರವೇಶ ಮಾಡಬಾರ್ದಂತೇಳಿ.
ಮಂಡ್ಯ ನಾವು
ಹಾಂ
ಹುಡುಗರು ಇದಾರಲ್ಲ ಥಿಯೇಟ್ರಲ್ಲಿ,
ಹಿಂದೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಈಗ ಅವಕಾಶ ಇಲ್ಲ, ಸ್ವಲ್ಪ ಸಮಯ ಆದ್ಮೇಲೆ ಬರೆಯೋರಂತೆ, ಈಗಿಲ್ಲ.
ಅವ್ರಿಗೆ ಭೇಟಿ ಆಗ್ತೀವಿ. ಸಾಂತ್ವನ ಹೇಳ್ಬೇಕಲ್ರಿ ಪಾಪ ಹುಡುಗರ್ನೆಲ್ಲ. ಅಲ್ಲ, ಏನು ಈಗೇನು ಸಮಸ್ಯೆ ಏನಿದೆ ರೀ ಮಂಡ್ಯಕ್ಕೆ?
ಇಲ್ಲ ಇಲ್ಲ, ನಿನ್ನೆ ಎಲ್ಲ ಬೇರೆ ಬೇರೆ ಕಡೆ ಪ್ರಾಬ್ಲಮ್ ಆಗಿದೆ.
ಏನು ಸಮಸ್ಯೆ ಇದೆ?
ಹಂಗಾಗಿ ನಾವು ಮುನ್ನೆಚ್ಚರಿಕೆಯಾಗಿ ಮಾಡ್ಬೇಕಲ್ಲ, ಆ ಒಂದು ಕಾರಣಕ್ಕೋಸ್ಕರ ಈಗ ಇದನ್ನ ಪ್ರಾಹಿಬಿಟರಿ ಆರ್ಡರ್ ಇದೆ.
ಸರ್, ಹಿಂದೆ ಹಿಂದೆ ಹಿಂದೆ, ಆ ಕಡೆ ಆ ಕಡೆ ಹೋಗಿ.
ಎಲ್ಲಿ ನೀವು ಇತ್ತಂದ್ರ
ಹಾಂ, ಇದೆ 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 ಇದೆ, ಆದೇಶ ಇದೆ. ಹಾಂ, ಕಳಿಸಿರಾ?
ಸರ್, ಇಲ್ಲ ಇಲ್ಲ, ತಗೊಳ್ಳಿ ಸರ್, ಇಲ್ಲಿದೆ ತಗೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ತಂದಿದ್ದೀನಿ, ಕೊಟ್ಟಿದ್ದೀರಾ?
ಸರ್, ಆ ಕಡೆ ಹೋಗ್ರಿ ಸರ್, ಆ ಕಡೆ.
ಏನಪ್ಪ ಆ ಕಡೆ?
ಸ್ವಲ್ಪ ಹಿಂದೆ ಸರ್. ಸರ್, ಒಂಚೂರು ಹಿಂದೆ.
ಕೇಸ್ಗಳದ್ದು ಸುಮ್ಮನೆ ಹಾಕ್ಬಿಡಿ ನೋಡಿ, ಎಲ್ಲ ಖಾಲಿ ಆಗ್ತದೆ. ಬರೀ ಒಂದು ಎರಡು ಇದಾವೆ ಕೇಸ್ ಅಷ್ಟೇ ನನ್ನ ಇನ್ನು ಉಳಿದೆಲ್ಲ ಹಳೇದಾಗ್ತಾವ.
ಎರಡಿದಾವೆ ಸರ್.
110 ಕೇಸ್ ಇದಾವೆ ನನ್ನ ಮೇಲೆ, ಅವನು ಎಲ್ಲ ಹಾಕ್ಬಿಡ್ರಿ.
ಯಾರಿಗಾರು ಕಾಪಿ ಕೊಟ್ಟು ಕಳ್ಸಿ ಸರ್.
ಅಲ್ಲ, ಇವೆಲ್ಲ ಈಗ ನಿಮಗೆ ನಿಮ್ಮ
ನಮ್ಮ ಪೊಲೀಸ್ ಡಾಟಾದಲ್ಲಿ ಇರ್ತದಲ್ಲ, ಅವ್ರು ತೆಗಿತೀವಿ ಸರ್.
ಅಲ್ಲ,
ಅದನ್ನ ತೆಗಿ ವ್ಯವಸ್ಥೆ ಇಲ್ವಾ? ಅದನ್ನ ತೆಗಿ ವ್ಯವಸ್ಥೆ ಇಲ್ವಾ?
ಇನ್ನೂ ಕೋರ್ಟು ಇದಾಗಿಲ್ಲ.
ಅಲ್ಲ, ಕೋರ್ಟಲ್ಲಿ ಒಂದು ಕನ್ವಿಕ್ಷನ್ ಅಥವಾ ಆದ್ಮೇಲೆ ಆಗ್ತದೆ ಅಥವಾ ಕೇಸ್ ಆದ್ಮೇಲೆ.
ಅದಿರುತ್ತೆ, ಕೇಸ್ ಇದ್ದೇ ಇರ್ತದೆ, ಕ್ಲೋಸ್ ಅಂತ ಬರ್ತದೆ, ಕೇಸ್ ಇದ್ದೇ ಇರುತ್ತೆ, ಕ್ಲೋಸ್ ಅಂತ ಬರ್ತದೆ ಅಷ್ಟೇ.
ಹಾಂ,
ಅದನ್ನ ತೆಗಿಬೇಕು ಅಂದರೆ ಕೋರ್ಟಿಂದಾನೇ ಕನೆಕ್ಷನ್ ಮಾಡೋದು.
ಅದನ್ನ
ನಮ್ಮ ಪೊಲೀಸ್ IP agreement ಆದ
ಅದೇ ಇಷ್ಟೇನು ಅಪ್ಲೋಡ್ ಆಗಿದೆ.
ನೇರವಾಗಿ ಕೋರ್ಟ್ ಹೋಗಲ್ವಲ್ಲ, ನಾವು ನೇರವಾಗಿ ನಮ್ದಿಲ್ಲ, ನಮ್ದೆಲ್ಲ ಕಂಪ್ಯೂಟರೈಸ್ ಆಗಿದೆ. ನಾವು CCTV ಇದು ಮಾಡಿ ಕ್ಲೋಸ್ ಮಾಡಿ ಸರ್.
ಈಗೆಲ್ಲ ನೀಟಾಗಿ ಈ ಥರ ಸಲಹೆ ಕೊಟ್ಟು ಅವರ ಸ್ಟೇಟ್ ಕೈಗೆಟಿಗಳು ಅಥವಾ
ಇಲ್ಲ,
ಇಲ್ಲ ಸುಮ್ಮನೆ ಪಬ್ಲಿಕಲ್ಲಿ ಒಂಥರ.
ICDS ಅಲ್ಲಿ ಸೇರ್ತಾರೆ.
ಹಾಂ
ಎರಡೇ ಇರೋದು ನೀವು ಹಾಕಿದ್ರಲ್ಲಿ.
ಹೌದಾ ಸರ್? ಹಾಂ.
ಹಾಂ, ಅದೇ ಇಲ್ಲಿ ಪೊಲೀಸ್ನವರು ಒಂದು ಸ್ವಲ್ಪ ಇದನ್ನು ಆದೇಶ ಎಲ್ಲ ಕೊಟ್ಟರು. ಅದಕ್ಕೆ ಪ್ರಮೋಜ್ ಎಲ್ಲ ಆಯಿತು ಅಂತ ಒಪ್ಕೊಂಡಿದ್ದಾರೆ. ಅದೇ ಈಗ ಅವರು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಕಣ್ಣು ತೋರಿಸ್ಲಿಕ್ಕೆ ಮೈಸೂರು ಹೋಗ್ತಾ ಇದ್ದಾರೆ. ಆನ್ the way ಇದು ಅಲ್ಲ, ಹೈವೇನಲ್ಲಿ ಪಾಸ್ ಆಗಲಿಕ್ಕೆ ಅವ್ರು ಸಿಟಿಗೆ ಎಂಟ್ರಿ ಆಗಲ್ಲ. ಒಂದ್ಸರಿ ಪ್ರಮೋಜ್ ಕೊಡ್ತೀನಿ ನೋಡಿ. ಹೈವೇ. ಹಾಂ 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 ಹಾಂ.
ನೋಡಿ ಹುಬ್ಬಳ್ಳಿಯಿಂದ ಈಗ ಆರೋಗ್ಯ ದೃಷ್ಟಿಯಿಂದ ಆಗಲ್ಲ ಅಂದ್ರೆ ನಾವು ಮಲ್ಕೊಳ್ತೀವಿ ರೋಡಲ್ಲಿ ಅಂತ ಹೇಳಿ ಅವರಿಗೆ. ಇದೊಳ್ಳೆ ಕಥೆ ಆಯ್ತಲ್ಲ.
ನಮಸ್ಕಾರ
ಆಸ್ಪತ್ರೆಗೆ ಹೋಗಿಲ್ವಾ?
ಸರ್. ನಮಸ್ಕಾರ, ನಾನು Pramod Mutalik ಮಾತಾಡೋದು ಸರ್. ನಂದು ಅಲ್ಲಿ ಭೇಟಿ ಕೊಟ್ಟು ನಾನು ಮೈಸೂರಿಗೆ ಹಾಸ್ಪಿಟಲಲ್ಲಿ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ ಕಣ್ಣಿಂದು.
ಇಲ್ಲ ಇಲ್ಲ, ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ ಸರ್. ನಾಗಮಂಗಲ ಹೋಗೋದೇ ಇಲ್ಲ. ನಿಮ್ಮ ಎಸ್ಕಾರ್ಟ್ ಯಾರಾದರೂ ಬಂದರೆ ಆಯಿತು. ಅಲ್ಲ, ನಾವು ಎಸ್ಕಾರ್ಟ್ ನೀವು ಕೊಟ್ಟರೆ ನಾವು ನೇರವಾಗಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೀವಿ.
ಒನ್ ಅವರ್ಲಿ ಆರ್ಡರ್ ಪಾಸ್ ಆಗಲಿಕ್ಕೆ ಅಲ್ಲ, ಆರ್ಡರ್ ರೋಡ್ ಮೇಲೆ ಹೋಗ್ಲಿಕ್ಕೆ ಈ 5 ನಿಮಿಷದ ಟೈಪ್ ಮಾಡಿ ಕಳ್ಸ್ಕೊಟ್ರೆ ವಾಟ್ಸಪ್.
ಅಲ್ಲ, ಏನಂತ ನಾವು ಇನ್ನೇನು ಒಳಗಡೆ ಹೋಗೋ ಪ್ರಶ್ನೆನೇ ಇಲ್ಲ, ನೇರವಾಗಿ ನಾವು ಹೊರಟ್ಬಿಡ್ತೀವಿ. ಸೊ ಆರೋಗ್ಯ ದೃಷ್ಟಿಯಿಂದ ನಮಗೆ ನೀವು ಎಸ್ಕಾರ್ಟ್ ಕೊಡಿ. ನಮ್ಮ ಜೊತೆಗೆ ಅವರು, ನೀವು ಅವ್ರ ಮುಂದೆ ಇರಲಿ, ನಾವು ಹಿಂದೆ ಇರ್ತೀವಿ ಬೇಕಾದರೆ. ಮಾತಾಡಿ. ಯಾಕಂದರೆ ನಾನು ಉಡುಪಿ ಜಿಲ್ಲೆಯಲ್ಲಿ ಉಡುಪಿ ಬ್ಯಾನ್ ಮಾಡಿದಾಗ ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ನಾನು ಹಾಸ್ಪಿಟ್ಲ್ ತೋರಿಸಿ ಆಮೇಲೆ ನನ್ನನ್ನು ಇದು ಮಾಡಿದರು, ಅವರು ರಿವೈಸ್ ಮಾಡಿದರು. ನೀವು ಸ್ವಲ್ಪ ಮಾಡಿ ಸರ್ ಪ್ಲೀಸ್. ಯಾಕಂದ್ರೆ ಮತ್ತೆ ನನಗೆ ಅಲ್ಲಿ ಹೋಗಿ ಮತ್ತೆ ಬರೋಕ್ಕಾಗೋದಿಲ್ಲ. ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅವರು, ಮತ್ತೆ ವಾಪಸ್ ಹೋಗೋಕ್ಕಾಗೋದಿಲ್ಲ. ನೋಡಿ ನೋಡಿ ಬಿಟ್ಟು
ಶಿವಳ್ಳಿ ಹೋಗೋಣ, ಶಿವಳ್ಳಿ ಹೋಗೋಣ.
ಶಿವಳ್ಳಿ ಹೋಗೋಣ ನಡೀರಿ ಸರ್, ಇಲ್ಲೇ ಪಕ್ಕದಲ್ಲೇ ಇದೆ.
ಅಲ್ಲ, ನಾವು ಮೈಸೂರು ಹೋಗ್ತೀವಿ.
ಮೈಸೂರಿಗೆ ಹೋಗುವಂಗೆ ನಮ್ಮಲ್ಲಿ
ಸರ್ ಈಗ ಅಲ್ಲಲ್ಲ,
ಹೋಗಂಗಿಲ್ಲಲ್ಲ,
ಹೋಗಂಗಿಲ್ಲ, ಬೇಕಾದ್ರೆ ಹಂಗೆ ಹೋಗ್ಬೋದು, ಹಿಂಗೆ ಹೋಗ್ಬೋದು.
ಅಲ್ಲ ಒಂದು ನಿಮಿಷ, ಅಲ್ಲ ಇಲ್ಲ ನಿಮ್ಮ
ಅಲ್ಲ, ನಮ್ಗೆ ಹಾಸ್ಪಿಟಲ್ ಹೋಗ್ಬೇಕು.
ಇಲ್ಲ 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 ಬಿಡಿ, ಮಾತಾಡಿದೆ
ಮಾತಾಡಿ. ನೀವು ಶಿವಳ್ಳಿ ಕಾಫಿ ಕೊಟ್ಟು ಶಿವಳ್ಳಿ ಹೋದ್ರೆ
ಏನಿದ್ರು
ಮಂಜು. ಇಲ್ಲ, ಅವಕಾಶ ಇಲ್ಲ, ಉಲ್ಲಂಘನೆ ಆಗತ್ತೆ.
ಚೆನ್ನಾಗಿದೆ.
ಉಲ್ಲಂಘನೆ ಆಗ್ತದ ಭಯಬಿಟ್ಟ.
ಮಂಡ್ಯ ಜಿಲ್ಲೆ ಪ್ರವೇಶ ಮಾಡಬಾರ್ದಂತಿದೆ.
ಹಂಗಾಗಿ
ಇಲ್ಲ, ಬೆಳಗ್ಗೆ ನೀವು ಹೊರಟಾಗ ಅವರು ಮೈಪನೆ
ಹೇಳಿ ಸಾಹೇಬ್ರೆ.
ನಮಗೆ ನೀವು
ಮಾತಾಡ್ಬಿಟ್ಟು
ಇಲ್ಲ ಇಲ್ಲ ಇಲ್ಲ
ಮೈಸೂರಿಗೆ ನೀವೇ ಕೊಡಿ.
ಅಲ್ಲ, ಈಗ ಬಸ್ ಇಷ್ಟೇ, ಶಿವಳ್ಳಿ ಇಲ್ಲೇ ಕುಡಿಯೋಣ, ಇಲ್ಲಿ ಬೈಪಾಸ್ ಹತ್ರನೇ ಹ್ಞೂ ಅಂದ್ರೆ ಹಂಗೆ ಕರ್ಕೊಂಡು ಹೋಗೋಣ.
ಅಲ್ಲಲ್ಲ, ನಮಗೆ ನೀವು ಮೈಸೂರಿಗೆ ನೀವೇ ಬಿಡಿ, ನಮ್ಮ ಬಾರ್ಡರ್ ನೀವೇ ದಾಟಿಸ್ಬಿಡಿ
ಮಾತಾಡಿದ ಆಮೇಲೆ
ಇಲ್ಲ, ಉಲ್ಲಂಘನೆ ಆಗ್ತದ.
ಅವ್ರು ಕೇಳಿ ಒಪ್ಕೊಳ್ತೀನಿ.
ಸರ್. ಉಲ್ಲ ಆರೋಗ್ಯದ ಹೇಳಿ ನೋಡಿ, ಅವ್ರಿಗೆ ಕಣ್ಣದ ಪ್ರಾಬ್ಲಮ್ ಇದೆ, ಆಯುರ್ವೇದಿಕ್ ಹೋಗ್ಬೇಕಾಗಿದೆ.
ಬೆಂಗಳೂರಲ್ಲೇ ಇದೆಯಲ್ಲ ಹಾಸ್ಪಿಟ್ಲ್, ಬೇಕಾದಷ್ಟು ಅದೇ ಹಾಸ್ಪಿಟ್ಲು.
ಈಗ ನೋಡಿ, ನೀವು ಮಾಡಿ ದೊಡ್ಡವ್ರ ಹತ್ರ ಹ್ಞೂ ಅಂದ್ರೆ ನನಗೆ
ನಾನು ಮಾತಾಡ್ತೀನಿ.
ಬರೀ ಸರ್, ಇಲ್ಲ ಶಿವಳ್ಳಿ ಕಾಫಿ ಕೊಡಿ.
ಪ್ರಮೋದ್ ಮಾತಾಡ್ಬಿಟ್ಟು ನಿಮಿಷ ಕೊಟ್ಟ ಮಾತಾಡ್ತೀನಿ.
ಕೊಡಿ ಕೊಡಿ ಕೊಡಿ.
ಹಾಂ, ಯಾರಿದ್ದಾರೆ?
ನಾನು ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು
ಮಲ್ಲಿಕಾರ್ಜುನ್ ಬಾಗ್ಲ ಐ ಸಾಹೇಬರು. ಸರ್ ಆಯ್ತು ಸರ್. ಅಲ್ಲ, ವಾಪಸ್ ಅವ್ರು ಇನ್ನೊಂದು ಬರಬಾರ್ದು ಅಂತ ಒಪ್ಪಿದ್ದಾರೆ. ಆಯ್ತು ಸರ್, ನಮಸ್ತೆ. ಮಂಜು, ನೀವು ಹೇಳೋದು ಅಂತೇಳಿ ಸಾಹೇಬರು ಇಸ್ಕೊಂಡು ಇವರು ವಿನಯ್ ಸಾಹೇಬ್ರಿಗೆಲ್ಲ ಮಾತಾಡ್ಕೊಂಡು ಇಸ್ಕೊಂಡ್ಬಂದು ಅವ್ರಿಗೆ ಹೇಳ್ತಾರೆ.
ರೋಡ್ ಮೇಲೆ ಮಾತಾಡ್ತೀನಿ
ನನ್ನ
ತಡಿ ತಡಿ ತಡಿ, ನಲ್ಲ ಬೇಡ ತಡ್ರಿ.
ಬೇಕಾದ್ರೆ ಮಾತಾಡ್ತೀನಿ.
ಸಾಹೇಬರು ಒಪ್ಕೊಂಡ್ರಲ್ಲ, ಎಷ್ಟು ನನ್ನ ಜವಾಬ್ದಾರಿ ಮೇಲೆ, ಮಂಜು ಜವಾಬ್ದಾರಿ ಮೇಲೆ.
ಅದೇ ನನ್ನ ಜವಾಬ್ದಾರಿ, ನಾವು ಒಬ್ಬನೇ ಜವಾಬ್ದಾರಿ ಕೊಡ್ಬೇಕಾದ್ರೆ ಆ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲ ಮಾತ್ರ.
ಅಲ್ಲ, ತಡಿ ತಡ್ರಿ, ತಡಿ ತಡಿ ತಡ್ರಿ ತಡಿ ತಡಿ, ಒಂದು ಸೆಕೆಂಡ್, ಒಂದು.
ಮಂಜು ಜವಾಬ್ದಾರಿ ಮೇಲೆ ಜವಾಬ್ದಾರಿ ತಗೊಂಡು ನಾನು ಹೇಳ್ತೀನಿ. ಅವರು ಎಲ್ಲರಿಗೂ ಮಾತಾಡಿ ಅವರು ಎಲ್ಲೂ ನಿಲ್ಲಿಸಬಾರ್ದು, ಸೀದಾ ಇದು ಹಾಸ್ಪಿಟ್ಲಿಗೆ ಹೋಗಿ.
ಅಲ್ಲ, ಮಂಡ್ಯ ಬಾರ್ಡರ್ ನಿಲ್ಬಿಟ್ಟು ನೀವೇ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಆಯ್ತು ಆಯ್ತು, ನಾವೇ ಕಳಿಸ್ತೀವಿ,
ಇಲ್ಲ ಮಂಜುನಾಥ್, ಎಲ್ಲಿ ನಿಲ್ಲಿಸ್ಬೇಡಿ, ಸೀದಾ ಅಲ್ಲಿಗೆ ಹೋಗಿ ಅಂತ ಸಾಹೇಬ್ರು ಹೇಳ್ತಾ ಇರೋದು.
ಹಾಂ, ಮುಗೀತಲ್ಲ. ಹಾಂ, ಚಾ ಕುಡ್ಕೋತೀವಿ ಇಲ್ಲಿ.
ಹಾ ಆಯ್ತು, ಕುಡೀರಿ.
ಹಾಂ, ಕುಡ್ಕೊಳ್ಳಿ ಆಯ್ತು.
ಹಾಂ, ಕುಡ್ಕೊಂಡು ನೀವೇ ಶ್ರೀರಂಗಪಟ್ಟಣ ದಾಟಿಸ್ಬಿಡಿ.
ಹಾ ಆಯ್ತು, ದಾಟ್ಸ್ಬಿಡ್ತೀವಿ.
ಮೈಸೂರಿಗೆ ಕಟ್ತಾ ಬೇಕಾದ್ರೆ ನೀವು.
ಓಕೆ.
ದಾಟ್ಸ್ಬಿಡ್ತೀವಿ. ಹಾ.